ಶರೀರ ಭಾವ ಇದ್ದಂಗಾಯಿತು. ನಾನು ಊಟ ಮಾಡಬೇಕು, ನನಗೆ ನೀರಡಿಕೆ ಆಗ್ಯದ, ನಾನು ಹೋಗ್ಬೇಕು, ಯಾವ ಭಾವನೆ ಇಲ್ಲ. ಯಾರಾದ್ರೂ ಒತ್ತಾಯ ಮಾಡಿ ಉಣಿಸಿದ್ರೆ ಮಾತ್ರ ಉಣಬೇಕು, ಒತ್ತಾಯ ಮಾಡಿ ನೀರು ಕುಡಿಸಿದ್ರೆ ಕುಡಿಬೇಕು. ಅದು ಸ್ವಲ್ಪ ಸ್ವಲ್ಪ, ಹೆಚ್ಚಿಗೆ ಒಳಗೆ ಹೋಗ್ತಾ ಇರಲಿಲ್ಲ. ಬಾಯಿ ತೆರೆದು ಒಳಗೆ ತುರುಕ್ತಾ ಇದ್ದು. ಒಂದು ಗುಟುಕ ಕುಡಿಸಿದ್ರೆ ಕುಡಿಸಿದ್ರು, ಇಲ್ಲ ಅಂತಂದ್ರೆ ಹೂ ಅಂತ ಹೇಳಿ ಮುಂದೆ ಬಿಟ್ಟು ಅವ್ರ ಮೈ ಮೇಲೆ ಉಗುಳು ಬಿಡ್ತಿದ್ರು. ನಾನು ಶರೀರ ಎನ್ನುವಂತ ಭಾವನೆ ಸಂಪೂರ್ಣವಾಗಿ ಹೋಗಿಬಿಟ್ಟಿದೆ. ಹೀಗಾಗಿ ಅಂತಹ ಸ್ಥಿತಿಯಲ್ಲಿರುವಂತಹ ಒಮ್ಮೆ ಕೈಲಾಸ ಮಂಟಪದಲ್ಲಿ ಏನಾಗಿತ್ತು ಅಂತಂದ್ರೆ, ಯಾವ ಮಂಟಪದ ಪೂಜೆ ಕೈಲಾಸ ಮಂಟಪದಲ್ಲಿ ಅವರನ್ನ ಕೂಡಿಸಿ ಪೂಜೆ ಮಾಡ್ತಾ ಇದ್ರು. ಆಗ ಬಗಲಾಗ ಏನಾಯ್ತು ಅಂತಂದ್ರೆ ಎಲ್ಲಾ ಜೇನು ಹುಳುಗಳು ಎದ್ದು ಬಿಟ್ಟು, ಎದ್ದು ಅಲ್ಲಿರುವಂತಹ ಎಲ್ಲರಿಗೆ ಕಡಿಲಿಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲಾ ಜನ ಬಿದ್ದರು ಸತ್ತರು ಅಂತ ಎಲ್ಲಾನು ಓಡಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಎಲ್ಲಾ ಕಡೆ ಅಲ್ಲಿಂದ ಓಡ್ತಾ ಓಡ್ತಾ ಹೋಗ್ತಾ ಇದ್ದಾರೆ. ಯಾರು ಅಲ್ಲಿ ಕೆರೆಯೊಳಗೆ ಜಿಗಿದ್ರು, ಯಾರು ಮೈ ಮೇಲೆ ಹೊತ್ಕೊಂಡು ಕೂತ್ರು, ಯಾರು ಅಡ್ಕೊಳ್ತಾ ಇದ್ದಾರೆ, ಯಾರು ಒಂದೇ ಸಮಯ ಸಣ್ಣ ಮಕ್ಕಳಿಗೆ ಕಡಿತಾ ಇದ್ದಾವೆ, ಒಂದೇ ಸಮಯ ಚೀರಾಡ್ತಾ ಬಿದ್ದು ಒದಾಡ್ತಾ ಇದ್ದಾವೆ. ಕೈಲಾಸ ಮಂಟಪದಲ್ಲಿ ಯಾವ ಇರುತ್ತದೆ, ಅವನು ಪರಮಾತ್ಮ ಸ್ಥಿತಿಯನ್ನೇ ಪಡೆದಿರ್ತಾನೆ. ಹೀಗಾಗಿ ಇಂಥ ಸ್ಥಿತಿಯಲ್ಲಿ ಯಾವನಿದ್ದಾನೆಯೋ ಅವನು ನಿಜವಾದ ಜೀವನ್ ಮುಕ್ತ ಸ್ಥಿತಿಯಲ್ಲಿ ಇರುವಂಥವನು. ಜೀವಂತಿರುವಾಗಲೇ ಮುಕ್ತ ಸ್ಥಿತಿಯನ್ನು ಅನುಭವಿಸುವುದೇ ಇದು ಜೀವನ್ ಮುಕ್ತ ಸ್ಥಿತಿ ಅನ್ನುವಂಥ ಮಾತನ್ನ ಹೇಳ್ಕೊಂಡು ಹೋಗ್ತಾರೆ. ಕಾಶಿಯಿಂದ ಹೃಷಿಕೇಶದಿಂದ ಮಂಡಲೀಕರು ಅಂತ ಹೇಳಿ, ಮಂಡಲೇಶ್ವರರು ಅಂತ ಹೇಳಿ ಆಗಿ ಹೋಗಿದ್ದಾರೆ. ಈಗಾದರೂ ಸಹಿತ ಅಲ್ಲೆಲ್ಲ ದೊಡ್ಡ ದೊಡ್ಡ ಮಠಗಳು ಇದ್ದಾವೆ. ಅವರಿಗೆ ಎಂತ ಎಲ್ಲ ಸಿದ್ಧಿಗಳು, ಎಲ್ಲ ಜ್ಞಾನಿಗಳು ಇರ್ತಾವ ಅವರಿಗೆ. ಭದ್ರಾಚಾರ್ಯರು ಅಂತ ಈಗಲೂ ಇದ್ದಾರೆ, ಅವರಿಗೆ ಇದು ಗೊತ್ತಿಲ್ಲ ಅಂತಿಲ್ಲ. ಇಡೀ ವೇದ, ಉಪನಿಷತ್ತು, ಭಗವದ್ಗೀತೆ, ಬ್ರಹ್ಮಸೂತ್ರ ಎಲ್ಲವೂ ಸಹಿತ ಕಂಠಪಾಠ, ಶ್ಲೋಕ, ಅಧ್ಯಾಯಗಳು, ಚರಣಗಳು ಎಲ್ಲವನ್ನ ಭಯಪಟ್ಟು ಹೇಳ್ತಾರೆ. ಎಂಥ ಒಂದು ಜ್ಞಾನ ಇರಬೇಕು, ಭಗವಂತ ಎಂಥದ್ದು ಕೊಟ್ಟಿರಬೇಕು. ಹಾಗಾಗಿ ಮಹಾಮಂಡಲೇಶ್ವರು ಅವರಿಗೆ ದರ್ಶನ ತಗೋಬೇಕು ಅಂತಂದ್ರೆ 2-3 ದಿವಸ ಪಾಳೆ ಹಚ್ಚಬೇಕಂತಲ್ಲಿ. ಒಮ್ಮೆ ಹುಬ್ಬಳ್ಳಿ ಮಠದಲ್ಲಿ ಸಿದ್ಧಾರೂಢರ ದರ್ಶನಕ್ಕೆ ಬಂದಾಗ ಗದ್ದಿಗೆ ದರ್ಶನ ಮಾಡಿ ಗುರುನಾಥಾರೂಢರ ದರ್ಶನ ಮಾಡ್ಕೊಳ್ತಾರೆ. ಮಂಡಲೇಶ್ವರ ಮಹಾಮಂಡಲೇಶ್ವರರು ನೋಡಿದರು ಗುರುನಾಥಾರೂಢರ ಸ್ಥಿತಿಯನ್ನ.
ನೋಡಿ, ಎಲ್ಲರೂ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಇದ್ರೆ ಆ ಮಹಾಮಂಡಲೇಶ್ವರರೇ ಗುರುನಾಥಾರೂಢರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು. ಗುರುನಾಥಾರೂಢರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರು. ನಾವು ಹಿಂದೆ ಶುಕಮುನಿ ಆಗಿ ಹೋಗಿದ್ದ ವೇದವ್ಯಾಸರ ಮಗನಾಗಿರುವಂತಹ ಶುಕಮುನಿ ಇಂಥ ಸ್ಥಿತಿ ಅವನಿಗೆ ಪ್ರಾಪ್ತಿಯಾಗಿ ಅಂತಂದ್ರೆ ನೀನು ಆ ಸ್ಥಿತಿಯನ್ನು ಹೊಂದಬೇಕು. ಆ ಸ್ಥಿತಿ ಹಾಗೆ ಬೇರೆ ಬೇರೆ ಮತಗಳಿದ್ದಾವೆ, ಅವು ಏನನ್ನು ತಿಳಿಸ್ತಾವೆ ಅಂತಂದ್ರೆ ನೀನು ಜೀವನ.
ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ನೀರು ತುಂಬಿದೆ. ಯಾಕಂದ್ರೆ ಹಾಲಿನ ಕೆನೆ ಇದ್ದಂಗೆ ಇವತ್ತು. ಯಾಕಂದ್ರೆ ಸ್ಥಿತಿ ಇದು ಹೆಂಗಾಗೈತಂದ್ರ 99 ತನಕ ಕೂತು ಮೂರನೇ ತನವಾಗಿಂದ ಹೊಳೆ ತಳಕ್ ಬಂದಂಗ ಆಗ್ತದೆ ನದಿ. ಇನ್ನು ಮಾತು ಕೇಳಿ, ನಾಳೆ ಸರಿಯಾಗಿ 8 ಗಂಟೆಯಿಂದ 10 ಗಂಟೆಯವರೆಗೆ ಇದೇ ವೇದಿಕೆ ಮೂಲಕ ಸಂಗೀತ ಸಂಜೆ ಕಾರ್ಯಕ್ರಮ ನಡೀತಕ್ಕಂಥದ್ದು. ಕಾಣಿಕೆ ಕೊಡ್ಲಿಕ್ಕೆ ನಾಳೆ ಕೂಡ ಅವಕಾಶ ಇರೋದ್ರಿಂದ ನಮ್ಮ ಕಾರ್ಯಕರ್ತರ ಬಳಗ ಇರ್ತದೆ, ಅವ್ರ ಹತ್ರ ಕೊಟ್ಟು ರಸೀದಿ ಪಡಿಬೇಕು.
ಇವತ್ತಿನ ಭಕ್ತರಿಂದ ಸಂಗ್ರಹಿಸಿದ ದೇಣಿಗೆ ವಿವರ ಈ ರೀತಿಯಾಗಿರುತ್ತದೆ.
ತುಂಬು ಹೃದಯದ ಧನ್ಯವಾದ.
ಬೀಗರಂತ ಹೇಳಿ ಡಬಲ್ ಬೇರೆ ಹೇಳಿದ್ರು ಅವ್ರೀಗ, ಎಲ್ಲ ಊರನ್ನವ್ರಿಗೆ ಹೇಳ್ತಿದ್ದಿಲ್ಲ. ಬಹಳ ಸಂತೋಷ. ಇವತ್ತಿನ ದೇವಿ 9 ಮಂದಿ ಬಿಟ್ಟು.